election ಸಂಬಂಧಪಟ್ಟಾಗೆ, Z P T P election ಸಂಬಂಧಪಟ್ಟಾಗೆ local body ಏನ್ ಪ್ರೋಗ್ರೆಸ್ ಇದೆ ಸರ್, ಯಾವಾಗ ಆಗುತ್ತೆ ಅಂತ?
ಸಿ, ಈಗ ಕೋರ್ಟ್ನವರು, ಕೋರ್ಟ್ ಮುಂದೆ ಇದೆ, ಕೋರ್ಟ್ನವರು ಯಾವಾಗ ಹೇಳ್ತಾರೆ ಅವಾಗ ಮಾಡಕ್ ನಾವು ತಯಾರಾಗಿದ್ದೀವಿ ಮಾಡೋಕ್ಕೆ. See, in the meanwhile corporation, Bengaluru corporation election ಬರ್ತದೆ, ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ. ಈಗ ಒಂದೊಂದಾಗಿ ಮಾಡಬೇಕಲ್ಲ ನಾವು. We are for elections.
Sir, ಈಗ
ಪ್ರಜಾಪ್ರಭುತ್ವ ಎಲೆಕ್ಷನ್ಗಳಿಂದಲೇ ಗಟ್ಟಿಯಾಗೋದು.
ಸರ್, ಏನ್ ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಈಗ ಒಂದು ನೀವು ಆ, ಬ- ನಾಯಕತ್ವ ಬ- ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ, ನಿಮ್ಮ ಡಿ ಸಿ ಎಂ ಹೇಳಿಕೆಗಳು, ಇದೆಲ್ಲವನ್ನು ನೋಡಿದ್ರೆ ಮತ್ತೆ ಮಂತ್ರಿಗಳು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಇನ್ನೂ ಕೂಡ ಯಾವ್ದಾರ ಒಂದು ಒಂದು ಸ್ಪಷ್ಟ
ಏನು ಸ್ಪಷ್ಟವಾಗಿ ಕೊಡ್ಬೇಕು?
ಅಲ್ಲಲ್ಲ, ಅಟ್ಲಿ ಏನಾರ ಒಂದು ಕ್ಲಾರಿಫಿಕೇಶನ್ ಹೇಳ್ಬೇಕಲ್ಲ sir, in the interest of the government.
ಈಗ ನೋಡ್ರಿ, ಡಿನ್ನರ್ ಪಾರ್ಟ್ ಡಿನ್ನರ್ ಕೊಟ್ಟಿರೋದಕ್ಕೂ ಆ, ರಾಜಕೀಯಕ್ಕೂ ಸಂಬಂಧ ಇಲ್ಲ. ಯಾವಾಗಲೂ ಕೊಡ್ತಾ ಇರ್ತೀನಿ, ಆಗಾಗ ಸೇರ್ತಾ ಇರ್ತೀವಿ, ಆಗಾಗ ಊಟಕ್ಕೆ ಸೇರ್ತೀವಿ, ಊಟ ಮಾಡ್ತೀವಿ, ಎಲ್ಲ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ. ಸೊ ಪಕ್ಷದ ವಿಚಾರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದನ್ನ ಬಿಟ್ಟರೆ ಇದಕ್ಕೂ ಲೀಡರ್ಶಿಪ್ ಬದಲಾವಣೆಗೂ ಆ, ಬೇರೆ ರಾಜಕೀಯ ವಿಚಾರಗಳು ಇರ್ಬೋದು, ಚರ್ಚೆ ಆಗಿಲ್ಲ.
ಅಲ್ಲ, ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಎಲ್ಲೋ ಮೌನ ವಹಿಸಿದೆ ಅನ್ಸುತ್ತೆ ಅನ್ನಲ್ವಾ ಸರ್?
ಇಲ್ಲ, ಹೈಕಮಾಂಡ್ ಈಗ they are concentrating on Bihar election.
ಆಮೇಲೆ
ಆಮೇಲೆ ನೋಡೋಣ, ಅದನ್ನ ಏನು ಏನು ಹೇಳ್ತಾರೆ ಹೈಕಮಾಂಡ್ನವ್ರು, ಏನು ಹೇಳ್ತಾರೆ ಅದನ್ನ ಮಾಡೋಣ.
ಪದೇ ಪದೇ ನವೆಂಬರ್ ಕ್ರಾಂತಿಯಿಂದ ಚರ್ಚೆ ಆಗುತ್ತಲ್ಲ ಸರ್, ಪದೇ ಪದೇ
ಸರ್, ಈಗ
ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ
ಬಿಜೆಪಿ
ಅಲ್ಲಲ್ಲ ಸರ್, ಸರ್
ಇಲ್ಲ.
ನಾಯಕರುಗಳು ಪ್ರಸ್ತಾಪ ಮಾಡ್ತಾರೆ
ಯಾವ
ಇತ್ತೀಚೆಗೆ ಸರ್
ನಿಮ್ಮ.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ.
ಇತ್ತೀಚೆಗೆ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು, ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ಪ್ರಬಲವಾಗಿದೆ ಸರ್.
ಎಲ್ಲಿ ನೀವು ನೀವೇ ನೀವೇ ಹೇಳ್ತಾ ಇರೋದು, ಎಲ್ಲೂ ಎಲ್ಲಿ ಕೂಗೇ ಇಲ್ಲ.
ಈಗ ನೀವು ಸರ್ ನೀವು ಮಾತಾಡಿ
ನೀವೇನು ಮಾಡ್ತಾ ಇರ್ತಾರೆ?
ಅಲ್ಲ ಸರ್, ಮೊನ್ನೆ ನೀವು ಉತ್ತರ Karnataka ದಲ್ಲೂ ಹೈಕಮಾಂಡ್ ಒಪ್ಪಿಗೆ, ಶಾಸಕರ
ಎಲ್ಲೂ ಇಲ್ರಿ, ಸುಮ್ಮನೆ.
ಈಗ
ಬೆಂಬಲ ಬೇಕು.
ಸರಿ, R S R S sir R S ಬಗ್ಗೆ sir sir R S S ಸಂಬಂಧಪಟ್ಟಾಗೆ.
ಕೇಂದ್ರ ಸಚಿವರು.